ಏನು ನಿನ್ನ ಕುಬೆ ಐತಿ, ಇವತ್ತು ನಿನ್ನ ಕುದುರೆ ಎಟ್ಟು ಓಡ್ತೈತಿ ಓಡ್ಲಿ. ಈ ಯಾವ ಈ ಗ್ರಾಮದೊಳಗ ನಿನ್ನ ಕುದುರೆ ಬೆನ್ನತ್ತಿ ಜಬರಿ ಎಟ್ಟ ಮ್ಯಾಲ್ ಕೂತ್ ಹಾಕ್ಲತ್ತಿದ್ರು ಬಾಬಾನ ಹೋಲಿ ಅಂತ ಹೇಳ್.
ಹೌದಾ?
ಮುಂದಿನ ಸಂದಿಗೆ ಏನ್ ಅವುಗಳ ಮೇಲೆ ಪ್ರಶ್ನೆ ಇಡ್ತಾನೋ, ಏನ್ ಅಪ್ಪಗಳ ಮೇಲೆ ಪ್ರಶ್ನೆ ಇಡ್ತಾನೋ, ಏನ್ ಅವನ ಪಾಲ್ ಹಿಡಿತಾನೋ, ಏನ್ ಅಪ್ಪನ ಪಾಲ್ ಹಿಡಿತಾನೋ, ಏನ್ ಅವನು ಕುಬೆ ಇದ್ದಿದ್ದು ಮಾಡ್ಕೊಂಡೆವ. ಹೌದು. ಕೋಟಿ ನಮಸ್ಕಾರ ಹೇಳಿ.
ಹೇಳಿ ಹೇಳಿ.
ಇಲ್ಲೇನ ಮಾಡ್ಯಾರ ತಮ್ಮ ಅಂದ್ರ?
ಏನ್ ಮಾಡ್ಯಾರ್ರಿಪ್ಪ ಇವತ್ತಿನ ದಿವಸ?
ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ಯಾವ ನಾವು ಆದಿಶಕ್ತಿ ಶ್ರೀ ಲಕ್ಮಾದೇವಿ ಜಾತ್ರೆಯನ್ನು ಅತಿ ವಿಜೃಂಭಣೆ
ಏನ್ ಮಾಡ್ಯಾರ? ಹಮ್ಮಿಕೊಂಡು
ವಿಜೃಂಭಣೆಯಿಂದ ಹಮ್ಮಿಕೊಂಡು ಆ ತಾಯಿಯ ನಾಮಸ್ಮರಣೆಗೋಸ್ಕರ ಎರಡು ಸುಪ್ರಸಿದ್ಧ ಕಲಾ ತಂಡಗಳನ್ನು ಬರಮಾಡಿಕೊಂಡಾರ. ಯಾವ ಕಲಾ ತಂಡ ಎಲ್ಲಿಂದ ಬಂದವನಂತದ್ದು ಈಗಾಗಲೇ
ಸರಳತನ ಕಲಾವಂತರು ಹೇಳ್ಯಾರ, ನಾವು ಹೇಳಬೇಕಾಗ್ಯದ.
ಹೇಳಿದ್ರನು ಕೂಡ ಯಾವ ಅಮೋಘ ಸಿದ್ದೇಶ್ವರ ಒಂದು ಚರಿತ್ರೆಯನ್ನು ನಾಡ ಮೇಲೆ ಹಾಡಿ ಹರಿಸಿ, ಚಿಕ್ಕ ವಯಸ್ಸಿದ್ರು ಕೂಡ ಮೂರ್ತಿ ಚಿಕ್ಕದಿದ್ರು ಕೀರ್ತಿ ದೊಡ್ಡದು ಎಂಬಂತೆ, ವಯಸ್ಸು ಚಿಕ್ಕದಿದ್ರು ಕೂಡ ಒಂದು ಅಮೋಘ ಸಿದ್ದೇಶ್ವರ ಚರಿತ್ರೆ ನಾಡ ಮೇಲೆ ಹಾಡಿ ಹರಿಸಿ ಒಳ್ಳೆ ಹೆಸರ ವಾಸಿಯಾಗಿರ್ತಕ್ಕಂಥ ಶ್ರೀ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಹಾಡಿಕೆ ಕಲಾಗಾಯನ ಸಂಘ ಬಸನಾಳ ಗ್ರಾಮದ ಮುಖ್ಯ ಗಾಯಕಿ ಆಗಿರ್ತಕ್ಕಂಥ ನಮ್ಮ ಸುಚಿತ್ರ ತಂಗಿಗೂ ನಮಸ್ಕಾರ ಸಲ್ಲಿಸಿ, ಮೇಲಾಗಿ ಅವರ ಜೊತೆಗೂಡಿ ಹಾಡಕ್ ಬಂದಿರತಕ್ಕಂಥ ವಿಜಯಪುರ ಜಿಲ್ಲೆಯ ಬಬಲೇಶ್ವರ ತಾಲೂಕಿನ ಪುಣ್ಯಕ್ಷೇತ್ರ ಆಗಿರ್ತಕ್ಕಂಥ ಶೇಗುಣಸಿ ಗ್ರಾಮದ ಬೀರಲಿಂಗೇಶ್ವರ ಡೊಳ್ಳಿನ ಗಾಯನ ಸಂಘ.
ಹೌದಾ? ಹರಿಸಿ ಹರಿಸಿ. ಹೌದಾ? ಯಾರ್ರಿಪ್ಪ ಅವರು? ಸಲ್ಲಿಸುತ್ತಾ, ಯಾರ್ರಿಪ್ಪ? ಹೌದಾ?
ನಮ್ಮ ಸಂಘದ ವತಿಯಿಂದ ನಮಸ್ಕಾರ ಸಲ್ಲಿಸಿ ಎರಡು ಕಲಾ ತಂಡಗಳಲ್ಲಿ ಬರಮಾಡಿಕೊಂಡಾರ.
ಹೌದು ಹೌದು.
ಏನೋ ಈ ಎರಡು ಕಲಾ ತಂಡಗಳಲ್ಲಿ ಹಾಡುವಂತ ಹಾಡಿನಲ್ಲಾಗ್ಲಿ, ಮಾತಾಡ್ತಿರ್ತಕ್ಕಂಥ ಮಾತಿನಲ್ಲಾಗ್ಲಿ, ಬಾರ್ಸಾಡ್ತಿರ್ತಕ್ಕಂಥ ವಾದ್ಯ ವೃಂದದಲ್ಲಾಗ್ಲಿ ತಪ್ಪು ತಡೆ ದೋಷಗಳು ಆಗುವುದು ಸಹಜ.
ಏನಾದ್ರೂ ಕೂಡ ಹಾ ಹಾ, ಆಗ್ತಾವಲ್ರಿಪ್ಪ.
ಆ ಆಗ್ತಿರ್ತಕ್ಕಂಥ ತಪ್ಪನ್ನು ಬದಿಗೊತ್ತಿ ಒಪ್ಪನ್ನು ಮಾತ್ರ ಇವತ್ತು ಹೊತ್ತುಕೊಂಡವ್ರಿಗೆ ತಮ್ಮ ಅಮೃತ ಹಸ್ತ ನಮ್ಮ ಮಸ್ತಕ ಮೇಲೆ ಇಟ್ಟು ಆಶೀರ್ವದಿಸ್ಬೇಕಂತ ಹೇಳಿ, ಇನ್ನೊಮ್ಮೆ ಕೂಡಿರ್ತಕ್ಕಂಥ ದೈವಕ್ಕೆ ಅನಂತ ಕೋಟಿ ನಮಸ್ಕಾರ ಸಲ್ಲಿಸಿ, ಅದಕ್ಕೆ ಮಹಾತ್ಮರಾಗಿರ್ತಕ್ಕಂಥವ್ರು ಒಂದು ಮಾತೊಂದು ಹೀಗೆ ಹೇಳ್ತಾರ ಬಿರು.
ಹೇಳಿ, ಸಲ್ಲಿಸುತ್ತ. ಏನ್ ಹೇಳ್ತಾರೆ ಸರ ಮಾತಾ?
ಸಾಲ ವೇದಗಳನ್ನ ಓದಿ, ಸಾಲ ವೇದಗಳನ್ನ ಓದಿ ಶೀಲದ ಶುಚಿಯನಾಗಿ ಆ ಶೂಲಧಾರಿ ಪರಿ ಅರಿದೊಡನೆ ಗಿಳಿ ಓದಿ ಹೇಸಿಗೆ ತಿಂದಂತೆ ಸರ್ವಜ್ಞ ಅಂತ ಹೇಳ್ಯಾರ.
ಇದೇ ಮಾತನ್ನ ಯಾಕೆ ಹೇಳ್ತಾರಿಪ್ಪ?
ಮನುಷ್ಯನಾಗಿ ಹುಟ್ಟಿ ಬಂದ ಮ್ಯಾಲ ನಾಲ್ಕು ವೇದ, ಆರು ಶಾಸ್ತ್ರ, 18 ಪುರಾಣ, 28 ದಿವ್ಯಾಗಮ, 108 ಉಪನಿಷತ್ಗಳನ್ನ ಬಲ್ಲಿರ್ತಕ್ಕಂಥ ಜ್ಞಾನಿ ಇದ್ರು ಕೂಡ ಭಗವಂತನ ಕರುಣೆ ನಮ್ಮ ಮ್ಯಾಲ ಆಗ್ಬೇಕಾಗಿತ್ತಪ್ಪ ಅಂದ್ರೆ ನಾ ಬಹಳ ಶಾಣೆ ಆಗಿನ ಅಂತೇಳಿ ನನ್ನ ಮೇಲೆ ಕರುಣೆ ಆಗುದಿಲ್ಲ.
ಹೌದು ಹೌದು.
ಭಗವಂತನ ಮನಸ್ಸ ನಮ್ಮ ಮ್ಯಾಲೂ.
ಹೌದಾ? ಹೌದು.
ಆ ತಾಯಿಯ ಕರುಣೆ ನಮ್ಮ ಮೇಲೆ ಆಗ್ಬೇಕಾಗಿತ್ತಪ್ಪ ಅಂದ್ರೆ ಇವತ್ತು ಒಂದ್ ದಿವಸ ತಾಯಿ ಮೇಲೆ ನಾವು ಹಂಬಲಿಟ್ಟು, ತಾಯಿ ಮೇಲೆ ಭಕ್ತಿ ಇಟ್ಟು, ತಾಯಿಯ ನಾಮಸ್ಮರಣೆ ನಾವು ಮಾಡ್ಬೇಕಾಗ್ತದ.
ಏನ್ ಮಾಡ್ಬೇಕ್ರಿಪ್ಪ? ಮಾಡ್ಬೇಕಾಗ್ತದ್ರಿಪ್ಪ.
ಹೌದಿಲ್ಲ?
ಹೌದು ಹೌದು.
ಅಂದಾಗ ತಾಯಿ ನಾಮಸ್ಮರಣೆ ನಮ್ಮ ಮೇಲೆ ಆಗ್ತದ.
ಹೌದು ಹೌದು.
ಅಕಸ್ಮಾತ್ ಎರಡು ಮ್ಯಾಳ ರೊಕ್ಕ ಕೊಟ್ಟು ಕರ್ಸಿವಿ, ನೀವು ಕೂತ್ರನು ಹಾಡ್ಬೇಕು.
ಹಾ ಹಾ ಎದ್ದು ಹೋದ್ರು ಹಾಡ್ಬೇಕು.
ಹಾಡ್ಬೇಕು. ಬಸ್ ಸ್ಟ್ಯಾಂಡ್ ಬರ್ತಾನೆ, ನಾವು ಟಾಂಗ ಹೊಡೆದೇ ಹೊಡಿಬೇಕು.
ಹೌದಾ?
ಹೌದಿಲ್ಲ?
ಹೌದ್ ಹೌದಾ.
ನಮ್ಮ ಅವುಗಳಿಗೆ ಒಂದು ಮಾತು ಹೇಳ್ತೀನಿ, ಅವ್ರು ಹೇಳಿದ್ರು ಸರ್ಜೋಡ್ ಕಲಾವಿದ್ರು.
ಏನತ್ತ?
ನಾವು ಬಂದು ನೋಡಿದ ಕೂಡಲೇ ಯಾರು ಇಲ್ಲಿ ಕಾಣಿದಿಲ್ಲ, ಈಗ ನೋಡಿದ ಕೂಡಲೇ ನಮ್ಮ ಅವನ ಬಳಗ ಬಾಳ ಕಾಣಿದ, ಯಾಕೆ ಬಂದಾರ ಅಂದ ಕೂಡಲೇ ಅವ್ನು ತೆಳಕೊತ್ತಾವ ಹೇಳ್ದ.
ಏನ್ ಹೇಳ್ತಾನ್ರಿಪ್ಪ ಸನ್ಯಾ?
10 ಗಂಟೆ ಹಿಡ್ಕೊಂಡು 10 ಗಂಟೆ ಹಿಡ್ಕೊಂಡು ಧಾರಾವಾಹಿ ಎಲ್ಲ ಮುಗ್ದಿರ್ತಾವ, ಅದಕ್ಕೆ ಬಂದಾರ ಅವುಗಳು.
ಹೌದಾ? ಎಲ್ಲಿದ್ವ ನಮ್ ಬ್ಯೂರೋನ ಇಟ್ಟತಕ? ಹೌದ್ ಹೌದ್ ಹೌದು. ಧಾರವಾಡ 24 ತಾಸು ಇರ್ತಾವ್ರಿ ಮಾಸ್ತರ. ಮೊದಲು ತಲ ಇಟ್ಕೋರ, ಮೊದಲ ಟಿವಿ ಮನ ಕೂತ್ ನೋಡೋರ್ ಅಟ್ಟೆ ಗೊತ್ತದು.
ಹಂಗಲ್ಲ ಕಲ್ಲಣ್ಣ, ಧಾರಾವಾಹಿ ಏನು ದಿನ ಇರ್ತಾವ, ಇವತ್ತೇ ಇರ್ತಾವ?
ಹೌದಾ? ದಿನ ಇರತ್ತಾವಲ್ಲ.
ಮತ್ತೆ ದಿನ ಮಂದಿ ಇಲ್ಲಿ ಬರ್ಬೇಕಾಗಿತ್ತಲ್ಲ ಧಾರಾವಾಹಿ ಮುಗಿದ ಕೂಡ್ಲೆ.
ಏನು ಮಾತಾ ಇದು? ಹೌದ್.
ಇವೇನು ಹುಚ್ಚದವ ಶಾಣೆ ಅದಾವ ಏನ್ ತಿಳಿದು ಕರ್ಸಿರಿ ಅಂತ ನನ್ಗೆ ಗೊತ್ತಾಗೋದಿಲ್ಲ. ಯಾಕಂದ್ರ ಸಬದ ಮೇಲೆ ಮಾತಾಡ್ಬೇಕು, ಟೇಜ್ ಮೇಲೆ ಮಾತಾಡ್ಬೇಕಾದ್ರೆ ಮಾತಿನ ಅರ್ಥಿನ ತೂಕ ಜನ ಅದನ್ನ ಕಾಟ ಮಾಡ್ಬೇಕು.
ಹಾ ಹಾ ಹಂಗ ನಾವ್ ಮಾತಾಡ್ಬೇಕು,
ವಿಚಾರ ಹಾಕಿ ಮಾತಾಡ್ಬೇಕು. ಯಾಕಂದ್ರ ಬೇಡದಷ್ಟು ರೊಕ್ಕ ಕರ್ಸಿ ಹೇಳಿ ಮ್ಯಾಳ ಕರ್ಸಿ ಧಾರಾವಾಹಿ ಮುಗಿದ ಕೂಡಲೇ ಇಲ್ಲಿ ಬಂದಾರಂದ್ರ ನಿನಗೇನು ಹುಚ್ಚ ಅನ್ಬೇಕು ಅನ್ನೋ ಶಾಣೆ ಅನ್ಬೇಕು ಗೊತ್ತಾಗೋದಿಲ್ಲ.
ಹೌದಾ?
ಯಾಕಂದ್ರ ಗ್ರಾಮ ದೇವತೆ ಆಗಿರ್ತಕ್ಕಂಥ ಆದಿಶಕ್ತಿ ಲಘು ಆಯಿ ಮೇಲೆ ಭಕ್ತಿ ನಿಟ್ಟು ಇವತ್ತೊಂದ್ ದಿವಸ ಇಲ್ಲಿ ಕೂಡ್ಯಾರ.
ದಿನ ಕೊಡ್ಬೇಕಾಗಿತ್ತಪ್ಪ ದಾರ ಮುಗಿದ ಕೂಡ್ಲೆ.
ಮತ್ತ ನಿನ್ನಿನ ದಿವ್ಸ ಯಾರು ಕುಡಿದ್ರನಿಲ್ಲಿ?
ಯಾರ ಕೊಡ್ರಿ ಅಲ್ವಾ?
ಮತ್ ನಾಳೆಗೆ ಯಾರೇ ಬರ್ತಾರೇನಿಲ್ಲಿ?
ಬರಂಗಿಲ್ಲ.
ಮತ್ ಇವ್ರಿಗೆ ಏನ್ ಅನ್ಬೇಕು?
ಏನ್ ಅನ್ಬೇಕು? ನೀವ್ ಯಾರು ಬಾಯಿ ಕೊಡ್ಬೇಕು ಬಾಯಿ. ಹಾ ನೋಡ, ನಮ್ ಕಾಕ ಹೇಳ್ದ ಹುಚ್ಚದಾರ ಬಿಡು ಅಂತೇಳಿ. ಹೌದಾ? ಅದ್ರ ಕಾಕ ಬಸ್.
ಅಲ್ಲ, ಮಾತಾಡೋ ಮಾತ ವಿಚಾರ ಮಾಡಿ ಮಾತಾಡ್ಬೇಕತ್ತ.
ಹಾ ಹಾ ಹಾ
ಅದಕ್ಕ ಜ್ಞಾನಿ ಒಂದು ಮಾತು ಹೇಳ್ಯಾನ.
ಏನತ್ತ?
ಏನ್ ಹೇಳ್ಯಾನ ಮಾತ?
ಏನ್ರಿಪ್ಪ?
ಸತ್ತ ಆಕಳು ಮತ್ತೆ ಹಾಲು ಹಿಂಡಲು ಉಂಟೆ, ಹೈನಕ್ಕಾಗಿ ಇದ್ದ ಕರವನ್ನು ಜೋಪಾನ ಮಾಡುವಯ್ಯ.
ಹಾ ಹಾ ಹೌದು ಹೌದು.
ಸತ್ತ ಗುರು ಮತ್ತೆ ಹುಟ್ಟಿ ಬರಲು ಉಂಟೆ, ಸದ್ಗತಿಗಾಗಿ ಗುರು ಹಾಕಿಕೊಟ್ಟ ವಾಕ್ಯಗಳನ್ನು ಅನುಷ್ಠಾನಗೊಳಿಸಿಕೊಂಡು ನೀನೇ ಗುರುವನಾಗಯ್ಯ.
ಹೌದಾ? ಹೌದು.
ಸತ್ತವರ ಪೂಜೆ ಇದ್ದವರು ಮಾಡಿದರೆ ಉದ್ಧಾರ ಆಗದಂದ ನಮ್ಮ ಕುಮಾರ ಕಕ್ಕಯ್ಯ.
ಹೌದಾ? ಇದೇ ಮಾತನ್ನ ಯಾಕೆ ಹೇಳ್ತಾರಪ್ಪ?
ಈ ಮಾತನ್ನು ಯಾಕೆ ಹೇಳ್ಬೇಕಪ್ಪ ಅಂದ್ರ, ಆಕಳು ಸತ್ತು ಹೋಗ್ಯದ ಅಂತೇಳಿ ಆಕಳ ಚಿಂತೆ ಒಳಗ ನೀ ಕರ ಮರಿಲಕ್ ಹೋಗ್ಬೇಡಪ್ಪ.
ಯಾಕೆ ಹೇಳ್ತಾರೋ? ಆಹಾ
ಆ ಆಕಳದಂತ ವ್ಯವಸ್ಥೆ ನೀನು ಕರಿಗೆ ಮಾಡಿದೆ ಅಂದ್ರೆ ಅದೇ ಕರ ಮುಂದೊಂದ್ ದಿವಸ ನಿನಗೆ ಆಕಳಿಗೆ ಹೈನ್ ಕೊಡ್ತದ.
ಹೌದು ಹೌದು.
ಇದು ಗುರು ಹೋದಂತೇಳಿ ಗುರುವಿನ ವಾಕ್ಯಗಳನ್ನು ಮತ್ತೆ ವ್ಯರ್ಥ ತಿರ್ಗಕ್ ಹೋಗಬೇಡ.
ಆಹಾ
ಆ ಗುರುವಿನ ವಾಕ್ಯಗಳನ್ನ ನಿನ್ನಲ್ಲಿ ಅಳವಡಿಸ್ಕೊಂಡಿಪ್ಪ ಅಂದ್ರ ಆ ಜಗತ್ತಿಗೆ ಹಂಗ ಗುರು ಆಗಿದಲ್ಲ, ನೀನು ಒಂದ್ ದಿವ್ಸ ಹಂಗ ಗುರು ಆಗ್ತೀಯ.
ಹೌದಾ? ಹೌದಾ?
ಸತ್ತವ್ರ ಪೂಜೆ ಇದ್ದವರು ಮಾಡಿದರೆ ಉದ್ಧಾರ ಆಗದ ಕುಮಾರ ಕಕ್ಕ ಅಂದ್ರ, ತಾಯಿ ತಂದೆ ತೀರಿ ಹೋದ ಮೇಲೆ ದೊಡ್ಡ ಫೋಟೋ ತೆಗೆಸಿ ಪೂಜೆ ಮಾಡಿದ್ರು ನಿನಗೆ ಪುಣ್ಯ ಬರೋದಿಲ್ಲ.
ಆಹಾ ಆಹಾ
ತಾಯಿ ತಂದೆನ ಬಿಟ್ಟು ಮಿಗಿಲಾದ ದೇವರೇ ಈ ಮರ್ತ್ಯ ಲೋಕದೊಳಗೆ ಇಲ್ಲ.
ಇಲ್ಲ.
ತಾಯಿ ತಂದಿನೇ ದೇವರ ತಿಳ್ಕೊಂಡು ತಾಯಿ ತಂದೆ ತೀರಿ ಹೋಗೋಕ್ಕಿಂತ ಮುನ್ನವೇ ಅವ್ರ ಪಾದ ಸೇವೆ ಮಾಡು. ನೀನು ದೇವ್ರ ಹತ್ತಿರ ಹೋಗೋದು ಬೇಕಾಗಿಲ್ಲ, ದೇವರೇ ನಿನ್ನ ಹತ್ತಿರ ಓಡಿ ಬರ್ತಾನ ಅಂತ ಹೇಳಿ.
ಹೌದಾ?
ತಾಯಿ ತಂದೆ ಸೇವಾ ಮಾಡಿದ್ರ ಭಗವಂತ ಹುಡುಕನ ಬಂದು ಶ್ರೀಮಂತಿಗೆ ಕೊಟ್ಟು ಹೋಗ್ಕಾನ.
ಅಂತ ತಾಯಿ ತಂದೆ ಸ್ವರೂಪದಲ್ಲಿ ಕೂಡಿರ್ತಕ್ಕಂಥ ದೈವಕ್ಕ ಧಾರವಾಹಿ ಮುಗದಾಣ ಬಂದಾರತಿ ಅಂದ್ರೆ ನಿನಗೆ ಏನ್ ಅನ್ಬೇಕು ಅನ್ ಇವ್ರ ಫೋಟೋ ಕೂಡ್ರೆ ಪೈಖಾನೆಗೆ ಇಟ್ಟು ಪೂಜೆ ಮಾಡೋನು.
ಎದಕ್ರಿಪ್ಪ ಪೈಖಾನಾಗ ಪೂಜೆ ಮಾಡೋದು?
ಅಲ್ಲ, ರೊಕ್ಕ ಕೊಟ್ಟು ಕರೆಸಿ ನಿಮ್ ಕಡೆಯಿಂದ ಇಂಥ ಮಾತು ಹೇಳ್ಸ್ಕೊಳ್ಳೋದಂದ್ರೆ ಏನವ್ರು ಈ ಊರಿನವ್ರು ಎಂತ ಪುಣ್ಯರ ಮಾಡಿರ್ಬೇಕತ್ತ.
ಹೌದು, ಹಾ ಹಿಂಗ ಮಾತಾಡ್ಬೇಕು.
ತಿಳ್ಕೊಂಡ ಮಾತಾಡ್ರಿ.
ಹೌದು.
ದೈವದೊಳಗ ಮಾತಾಡೋದು ಮಾತ ಹೇಳಿ ಕೇಳಿ. ಇದು ಲಗ್ಮಾಯಿ ಜಾತ್ರೆ. ನಮ್ಮ ಅವುಗಳೆಲ್ಲ ಲಗ್ಮಾಯಿ ಸ್ವರೂಪದಿಂದ ಕೂಡ್ಯಾರ.
ಕೂಡ್ಯಾರ್ರಿಪ್ಪ ಕೂಡ್ಯಾರ.
ನಮ್ಮ ಅವುಗಳಿಗೆ ಒಂದು ಮಾತು ಹೇಳ್ತೀನಿ.
ಏನ್ರಿವಾ?
ಎಲ್ಲಾ ದೇವರ ಜಾತ್ರೆ ಬೇರೆ, ಎಲ್ಲಾ ದೇವರ ಭಕ್ತಿ ಬೇರೆ, ಎಲ್ಲಾ ದೇವರ ಅವತಾರ ಬೇರೆ.
ಹೌದಾ.
ಲಗ್ಮವಾಯಿ, ದ್ಯಾಮವಾಯಿ, ದುರ್ಗವಾಯಿ ಒಂದ್ ಕಣ್ ತೆರೆದ್ರಂದ್ರ ಕುತ್ತರ್ ಕುತ್ತಲ್ಲೇ, ನಿತ್ತರ್ ನಿತ್ತಲ್ಲೇ ಅಂತ ಅವತಾರ ಅವರು.
ಹೌದ್ ಹೌದು.
ಹೌದಿಲ್ಲ?
ಹೌದಾ.
ಆಗ ಹಿಂದಿನ ಕಾಲದೊಳಗ ದ್ಯಾಮವಾಯಿ ಆಗ್ಲಿ, ಲಗ್ಮವಾಯಿ ಆಗ್ಲಿ, ದುರ್ಗವಾಯಿ ಆಗ್ಲಿ, ಕಣ್ ತೆರೆದ್ರಂದ್ರ ಪಿರಕಿ ಬೇನತ್ ಬರ್ತಿತ್ತು.
ದುರ್ಗವಾಯ ಆಗ್ಲಿ, ಅದಂತ ಬ್ಯಾನ್ರಿಪ್ಪ ಅದು.
ಅಗಶ್ಯಾಗ ನಿಂತು ಒಮ್ಮೆ ಉಗ್ರಗಣ ತೆರೆದ್ರಪ್ಪ ಅಂದ್ರ ಊರ್ಗೂರೇ ಕುತ್ತಲ್ ಕುತ್ತಲ್ಲೇ. ಹಿಂಗಿದ್ದ ಕಾಲಕ್ಕ ಊರಿಗೆ ಏನಾಯ್ತು? ಯಾವ ಗ್ರಾಮ ಇದು?
ಯಾವ್ರ?
ಕಜ್ಗಲ್ಲ. ಕಜ್ಗಲ್ ಗ್ರಾಮದೊಳಗ ಒಮ್ಮೆ ಏನಾಗಿತ್ತಪ್ಪ ಅಂದ್ರ, ಲಗಮಾಯಿ ಸ್ವಾರಿ ಹೊಂಟಿತ್ತು.
ಏನಾಗಿದ್ರಪ್ಪ? ಹೌದಾ, ಲಗ್ಮೈ ಸವಾರ್ ಹೊಂಟಿತ್ತು.
ಲಗಮಾಯಿ ಸ್ವಾರಿ ಹೊಂಟಿತ್ತು. ಕುತ್ತರ್ ಕುತ್ತಲೆ, ನಿತ್ತರ್ ನಿತ್ತಲೆ ಹಿಂಗಾಗ್ಲತ್ತಿದ್ರು. ಇಲ್ಲಿ ಏನ್ ಮಾಡಿದ್ರಪ್ಪ ಅಂದ್ರೆ, ಒಬ್ಬ ಹೆಣ್ಮಗಳು 12 ದೇವರಿಗೆ ಹರಕಿ ಹೊತ್ತು ಒಂದು ಗಂಡಸ ಮಗನ ಹಡಿದಳು.
ಹೌದಾ.
ಮಗ ಹುಟ್ಟಿದ 3 ತಿಂಗಳದೊಳಗ ತಂದೆ ತೀರ್ಕೊಂಡು ಹೋಗಿದ್ದ. ಇನ್ನು ತಂದೆ ತೀರ್ಕೊಂಡು ಹೋದ ಒಬ್ಬನೇ ಮಗ ಊರಾಗರೆ ಆಯಿ ಸ್ವಾರಿ ಹೊಂಟದ.
ಹೌದಾ.
ಆಯಿ ನೆದರ್ ನನ್ನ ಮಗನ ಮ್ಯಾಲ ಬೆತ್ತಪ್ಪ ಅಂದ್ರ, ನನ್ನ ಮಗ ಕಣ್ಣು ಮುಚ್ಚಿದಂದ್ರ ಮನೆಗೆ ದೀಪ ಇಲ್ದಂಗ ಹಾಕದ.
ಹೌದಾ.
ಈ ಊರ್ ಬಿಟ್ಟು ಮುಂದಿನ ಊರಿಗೆ ಹೋಗಿ ನಾನು ಸಂಸಾರ ಮಾಡ್ಕೊಂಡು ತಿನ್ಬೇಕು, ಈ ಊರ್ ಬಿಡ್ಬೇಕು ಅಂತ ಹೇಳಿ ತನ್ನ ಅನಾಜ್ ಏನ್ ಹತ್ತದೆಲ್ಲ ಬುಟ್ಟಿ ಒಳಗೆ ಕಟ್ಟಿ ಇಟ್ಕೊಂಡು, ಬುಟ್ಟಿ ತಲೆ ಮೇಲೆ ಹೊತ್ಕೊಂಡು, ಮಗನ ಉಡಿಯಾಕ ಕಟ್ಕೊಂಡು ಹಗಲು ಮಧ್ಯಾಹ್ನದಾಗ ಊರ್ ಬಿಟ್ಲು ಹೆಣ್ಮಗಳು.
ಹೆಣ್ಮಗಳು.
ಹಗಲು ಮಧ್ಯಾಹ್ನದಾಗ ಊರ್ ಬಿಟ್ಲು. ಊರ್ ಬಿಟ್ಟು ಒಂದ್ 2 ಕಿಲೋಮೀಟರ್ ಹೋಗ್ಲು. ಇದ್ರಿಗೆ ಒಂದು ಕೈಯಾಗ ಕೋಲ್ ಹಿಡ್ಕೊಂಡು, ತಲಿ ಜಡಿ ಬಿಟ್ಕೊಂಡು, ಮೂಗ್ನ್ಯಾನ ಸುಂಬಳ, ಬಾಯನ ಜೊಲ್ಲ, 80 ವರ್ಷದ ಮುದುಕಿ ಕೈ ಅಳಗಾಡ್ಸ್ಕೋತ ಹಾದಿ ಕುಡಿ ಬರ್ಲಕ್.
ಹೌದಾ.
ಹಾದಿ ಕುಡಿ ಬರಾಕ ಈ ಹೆಣ್ಮಗಳು ಏನ್ ಖುಷಿನ್ ಕಟ್ಕೊಂಡು ಹೊಂಟಿರಲ್ಲ, ಹುಬ್ಗ ಹೆಚ್ಚು ನೋಡ್ಲು. ಯವ್ವ, ಯಾವರಕ್ಕಿ, ಎಲ್ಲಿಗೆ ಹೊಂಟಿ ಅಂದಾಗ,
ಮಠ ಮಠ ಬಿಸಿಲಾಗ ಹೊಂಟಿ.
ಇಂಥ ಊರಿನೊಳಗ ಈ ಲಗ್ಮಾಯಿ ಸ್ವಾರಿ ಹೊಂಟದ, ಕುತ್ತರ್ ಕುತ್ತಲೆ ನಿತ್ತರ್ ನಿತ್ತರೆ ಆಗ್ಲತ್ತಾರ. 12 ದೇವ್ರಿಗೆ ಹರಕೆ ಹೊತ್ತು ಒಂದ್ ಮಗನ್ ಹಡಿದಿನಿ, ತಂದೆರೆ ಮಧ್ಯಾಹ್ನದ ಕಣ್ಣು ಮುಚ್ಕೊಂಡು ಹೋಗ್ಯಾನ.
ಹೌದಾ.
ಆಯಿ ನೆದರ್ ನನ್ನ ಮಗನ ಮ್ಯಾಲ ಬೆತ್ತಪ್ಪ ಅಂದ್ರ, ನನ್ನ ಮಗ ಕಣ್ಣು ಮುಚ್ಚಿದಂದ್ರ ಮನಿಗ್ ದೀಪ ಇದ್ದಂಗ ಆಕತಿ. ಆಯಿ ಗಂಜಿ ಊರು ಬಿಟ್ಟು ಹೊಂಟಿನಿ.
ಅವಾಗ ಏನ್ ಹೇಳ್ತಾಳ ಆಯಿ?
ಯವ್ವ, ಹೋದ್ರ ಹೋಗೋದಕ್ಕ ನಿನಗೆ ಬಹಳ ಪುಣ್ಯ ಬರ್ತದ. ನನ್ನ ಮನೆಯಾಗ 12 ಮಂದಿ ಸ್ವಸ್ಥರಿದ್ರು, ಒಬ್ರು ನನ್ನ ಮೇಲೆ ಜೀವ ಇಲ್ಲ.
ಹೌದಾ.
ಒಬ್ರು ನನ್ನ ತಲೆ ನೋಡಂಗಿಲ್ಲ.
ಒಂದಿಟ್ಟು ತಲೆ ನೋಡಿ ಪುಣ್ಯ ಕಟ್ಕೊಂಡು ಮುಂದೆ ಹೋಗ್ಯವ, ನಿನ್ನ ಮಗ್ಗ ಆರಾಮ ಆಗ್ತತಿ ಅಂದ್ರು.
ಅವಾಗೇನ್ ಹೇಳ್ತಾಳೆ ಹೆಣ್ಮಗಳು?
ಹಿರಿಯರ ಮಾತು ಮೀರ್ಬಾರ್ದು ಅಂತೇಳಿ ಮಗನ ತೊಡಿ ಮೇಲೆ ಹಾಕೊಂಡು ಆಯಿನ ಮುಂದೆ ಕುಡಿಸ್ಕೊಂಡು ಸೆರಗ ತೆಗೆದು ತಲೆ ಕೈ ಹಾಕ್ತಾಳ, ಕೂದಲ್ಗೊಂದು ಕಣ್ಣು ಕಾಣಾಕ್ತದ.
ಹಾ. ಹೌದಾ? ಏನು ತಲೆ ಒಂದು ಕೂಗ್ಲು ಒಂದು ಕಣ್ಣ.
ಕೂದಲ್ಗೊಂದು ಕಣ್ಣು ಕಾಣೋ ಟೈಮ್ದಾಗ ಹೆಣ್ಮಗಳ ಗಾಬರಿಯಾಗ, ಆಯಿ ನಿನ್ ತಲೆಯಾಗ ಒಂದು ಏನಿಲ್ಲ, ಕೂದಲ್ಗೊಂದು ಕಣ್ಣು ಕಾಣಾಕತ್ತ. ಆಗ ಕೊಕ್ಕ ಕೊಕ್ಕ ನಕ್ ಬಿಟ್ಲು ಮುದುಕಿ.
ಅವಾಗೇನಾಯ್ತು?
ಇಷ್ಟು ಕಣ್ಣಿನ ಒಳಗ ತಪ್ಪಿಸ್ಕೊಂಡು ನೀ ಹೋಗಕ್ಕೆಲ್ಲಿ ನೀ ಕಜಾಲ ಯಾವ್ರಿದ?
ಹಾ. ಹಾ, ಕರ್ದರ್ಗ.
ಕಸಗಾಲ ಗ್ರಾಮದ ಲಗಮವ್ ನಾನೇ ದೀನಿ ಅಂದಳು.
ಹೌದು ಹೌದು ಹೌದು.
ನಮ್ಮ ಅವ್ವಗಳಿಗೊಂದು ಮಾತು ಹೇಳ್ತೀನಿ, ಯಾರಾದ್ರೂ ನಿದ್ದೆ ಬರ್ತೇಳಿ ಎದ್ದು ಹೋದ್ರಂದ್ರ ಆಯಿ ಕಣ್ಣ ಕೂತ್ರ ತಿಳ್ಕೊರಿ.
ಹೌದಾ?
ಹೊತ್ತೊಂಡತನ ನೀವು ಕೊಂಡ್ರುದು ನಾವು ಹಾಡುದು.
ಹೌದು ಹೌದು.
ಹಾ, ಅದಕ್ಕೆ ಯಾರು ಎದ್ದು ಹೋಗ್ಲಾರ್ದೆ ಆ ಆಯಿ ಮೇಲೆ ಭಕ್ತಿ ಇಟ್ಟು ಹೆಂಗ್ ಬಂದಿರಲ್ಲ, ಇವತ್ತೊಂದ್ ದಿವ್ಸ ಎರಡೂ ಮಕ್ಕಳ ತಿಳಿದರೆ ಭಕ್ತಿ ಮಾಡ್ಲಿ, ತಿಳಿದರೆ ಮಾಡ್ಲಿ, ನೀವು ಮಾತ್ರ ಆಯಿ ಮೇಲೆ ಭಕ್ತಿ ಇಟ್ಟು ನಮ್ಮ ಅವುಗಳು ಹೊತ್ತೊಂಡತನ ಹಿಂಗೆ ಕೊಂಡ್ರಿ.
ಹೌದು. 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 ಹೌದು ಹೌದು.
ಹೌದು, ಮಾತಾಡು ಮಾಸ್ತರ ಮಾತಾವ್ ತೆಳಕೊತ್ತಾವ, ಎರಡೂ ಹಾಪಿ ಅದಾವು.
ಹೌದು.
ಈ ದೈವ ಅಂದ್ರೆ ಏನು, ಎದಕ್ಕೆ ಬಂದಾರ, ಎದ್ರ ಸಂಬಂಧ ನಮ್ಮನ್ನ ಕರ್ಸ್ಯಾರ ಅನ್ನೋದು ಅವ್ರಿಗೆ ಅರ್ಥ ಇಲ್ಲ.
ಹಾ ಹಾ, ಆಡ್ತಿಲ್ಲ.
ಯಾರ್ದು ತಿಂದೀವಿ ಅನ್ನೋದು ಅವ್ರಿಗೆ ಅರ್ಥ ಇಲ್ಲ.
ಹೌದಾ?
ಆ ಅರ್ಥ ಇತ್ತಂದ್ರ ಅವರು ಮಾತಾಡ್ತಿದ್ದಿಲ್ಲ.
ಹಾ ಹಾ.
ಮಾಸ್ತರ ಮುಂದಿನ ಸಂದಿಗೆ ಅರ್ಥಕ್ಕೆ ಹಚ್ಚಿ ಏನು ನಿನ್ನ ಕುಬೆ ಐತಿ, ಇವತ್ತು ನಿನ್ನ ಕುದುರೆ ಎಟ್ಟು ಓಡ್ತೈತಿ ಓಡ್ಲಿ, ಈ ಯಾವ ಈ ಗ್ರಾಮದೊಳಗೆ ನಿನ್ನ ಕುದುರೆ ಬೆನ್ನತ್ತಿ ಜಬರಿ ಎಟ್ಟ ಮ್ಯಾಲ್ ಕೂತ್ ಹಾಕ್ಲತ್ತಿದ್ರ ಬಾಬನ ಹೋಗ್ಲಿ ಅಂತ ಹೇಳ್ಸ.
ಹಾ. ಹಾ. ಹೌದಾ?
ಅದಕ್ಕೆ ಮತ್ತೊಂದು ಮಾತು ಹೇಳ್ದವ, ನಾವಿಲ್ಲಿ ಕಾರ್ಯಕ್ರಮ ಮಾಡಿದ್ರೆ ಹೆಂಗ್ ಮಾಡ್ಬೇಕು?
ಹಾ ಹಾ. ಏನ್ರಿಪ್ಪ? ಹೆಂಗ್ ಮಾಡ್ಬೇಕು?
ಈ ಕೂತ್ ಮಂದಿ ಎದ್ದು ಹೋಗ್ಲಾರ್ದಂಗ ನಿದ್ದೆ ಬರ್ಲಾರ್ದಂಗ ಕಾರ್ಯಕ್ರಮ ಹಿಂಗ್ ಮಾತಾಡ್ರೆ ಮಂದಿ ಕೊಡಿರ್ತಾರ.
ಎದ್ದು ಹೊಕ್ಕಾರ ಕೂತವ್ರ ಎಲ್ಲಾರು ಹಿಂಗ್ ಮಾತಾಡಿದ್ರ. ಹಾ, ನೋಡ.
ಹಾ, ಮತ್ತ ಆತ್ಗಳು ಯಾಕೆ ಕುಡಿಯಾರಣ್ಣ? ದಾರದ ಅಂಗಡಿ ಬಂದ್ ಆಗಿರ್ತತ್ತ, ಬಂದ್ ಕೊಡ್ಯಾರ. ಅವ್ರ ಮನಸ್ಸು ಮಾಡಿದ್ರೆ ದಾರದ ಅಂಗಡಿಯವನ್ನ ಇಲ್ಲೇ ಕರ್ಸೋರು ಅವ್ರು,
ಹೌದಾ?
ಹೌದಿಲ್ಲ?
ಹಿಂಗ ಕೂಗೊಳಗ ಒಮ್ಮೆ ಮಾತಾಡ್ರು ನಿಮ್ಮ ಅಲ್ಲ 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 ಬುಲ್ಲ ಅಲ್ಲ ಅಲ್ಲ.
ಇರ್ಲಿ, ಮುಂದಿನ ಸಂಜೆಗೆ ಏನ್ ಮಾತಾಡ್ತಾನ ಮಾತಾಡ್ತಾನ, ಏನ್ ಹೇಳ್ತಾನ ಹೇಳ್ತಾನ.
ಹಾ. ಹೌದಾ?
ಇಲ್ಲಿ ನಮ್ಮ ಅವನ ಬಳಗು ಕೂಡೈತಿ, ನಮ್ಮ ಅಪ್ಪನ ಬಳಗು ಕೂಡೈತಿ, ಹೌದಿಲ್ಲ?
ಕೂಡ್ಯಾರ. ಹೌದಾ?
ಮುಂದಿನ ಸಂಧಿಗೆ ಏನ್ ಅವುಗಳ ಮೇಲೆ ಪ್ರಶ್ನೆ ಇಡ್ತಾನೋ, ಏನ್ ಅಪ್ಪಗಳ ಮೇಲೆ ಪ್ರಶ್ನೆ ಇಡ್ತಾನೋ, ಏನ್ ಅವನ ಪಾಲು ಹಿಡಿತಾನೋ, ನಾ ಅಪ್ಪನ ಪಾಲು ಹಿಡಿತಾನೋ, ಏನ್ ಅವನು ಕುಬೇ ಇದ್ದಿದ್ದು ಮಾಡ್ಕೊಂಡವ, ಹೌದಿಲ್ಲ?
ಹಾ. ಹಾ. ಅಲ್ಲ. ಹೌದಾ?
ಅದಕ್ಕ ಒಂದ್ ಮಾತು ಹೇಳಿದವ, ನಮ್ಮ ಅವುಗಳಾಗ್ಲಿ ಅಪ್ಪಗಳಾಗ್ಲಿ ನಿದ್ದೆ ಬರ್ಲಾರ್ದಂಗ ಮಾಡುನು.
ಹಾ. ಏನ್ರಿಪ್ಪ? ಹಾ ಹಾ. ಹೌದು ಹೌದು.
ಪ್ರತಿಯೊಬ್ಬ ಮನುಷ್ಯಾಗ ನಿದ್ದೆ ಹತ್ತಬೇಕಾದ್ರ ಒಬ್ಬಕ್ಕೆ ಹೆಣ್ಣು ದೇವತೆ ಅಲ್ಲಿ ಬಂದಾಗ ನಿದ್ದೆ ಹತ್ತದ.
ಹಾ ಹಾ. ಹೌದಾ?
ಆ ನಿದ್ದೆ ಒಳಗ ಯಾವ ದೇವತೆ ಬರ್ತಾಳ?
ಹೌದಾ?
ಯಾಕಂದ್ರೆ ಇಲ್ಲಿ ದೇವಿ ಜಾತ್ರೆ ಐತಿ.
ಹೌದು.
ಪ್ರತಿಯೊಬ್ಬ ಹೆಣ್ಮಕ್ಳಿಗಾಗ್ಲಿ ಗಂಡ್ಮಕ್ಳಿಗಾಗ್ಲಿ ನಿದ್ದೆ ಹತ್ತಬೇಕಾದ್ರ ಆ ತಾಯಿ ವರುವಾಯ್ತಂದ್ರ ತಾಯಿ ಬಂದ್ರನ ನಿದ್ದೆ ಹತ್ತದ, ಹತ್ತಂಗಿಲ್ಲ.
ಹೌದಾ? ಇಲ್ಲಿಕ್ಕಂದ್ರ ಹತ್ತಲ್ಲ. ಹೌದಾ?
ಯಾವ ದೇವಿ ಬಂದ್ರ ನಿದ್ದೆ ಹತ್ತದ.
ಹಾ
ಅನ್ನತ್ತಂದ್ ಮುಂದಿನ ಸದ್ನಿಗೆ ಮಾತಾಡ್ಲಿ.
ಹೌದಾ?
ಮುಂದಿನ ಸದ್ನಿಗೆ ಏನು ವಿಷಯ ಇಡ್ತಾನೋ, ಏನು ಪ್ರಶ್ನೆ ಮಾಡ್ತಾನೋ, ಏನ್ ಮಾತಾಡ್ತಾನೋ ಮಾತಾಡ್ಲಿ ಅನ್ನತ್ತ ಮಾತನ್ನ ಹೇಳಿ ಕ್ಯಾಲಿಯನ್ನ ಹಾಡಿ.
ಹೇಳಿ. ಹೌದಾ?
ಯಥಾ ಪ್ರಕಾರ ಪಾಳೆ ಮುಂದಿನ ಸಂಧಿ ಹೊಕ್ಕದ.
ಹಾ ಹಾ.
ತಂಗಿ, ನಿನಗೂ ಹೇಳ್ತೀನಿ, ನಿನಗೂ ಹೇಳ್ತೀನಿ.
ಹೌದಾ?
ನೀವು ಸಪ್ಪಗೆ ಹಾಡಿದ್ರೆ ಇಲ್ಲಿ ಕೆಲಸ ಆಗುದಿಲ್ಲ.
ಹೌದಾ?
ಜನ ಕೂಗ್ ಹೊಡ್ಯಂಗ.
ಹೌದಾ? ಹಾ, ನೋಡಲ್ಲಿ ಒಟ್ಟು ಹೋಗ.
ಜನ ಕೂಗ್ ಹೊಡ್ಯಂಗ ಟೇಸ್ ಕೆಳಗ್ ಹೋಗಿ.
ಹೌದಾ?
ನಿಮ್ಮದು ಏನು ಕುಡಿದೈತಿ, ಏನು ದಾಟಿ ಹಾಡಿದೈತಿ, ನಿಮ್ಮದು ಏನೈತಿ ನಿಮ್ಮದು ಮಾಡ್ಕೊಂಡು ಬಿಡ್ರಿ.
ಹೌದಾ? ಉಳ್ದಂತೆ ಹೋಗ್ಬ್ಯಾಡ್ರಿ.
ಅದಕ್ಕ ಒಂದ್ ಚಲನ್ ಹಾಡಿ.
ಹೌದಾ?
ಒಂದ್ ನಮ್ಮ ತಂಗಿ ಪಾಳೆ ಹೊಕ್ಕ. ತಾವೆಲ್ಲರೂ ಶಾಂತ ರೀತಿಯಿಂದ ಅಲಸರಿ ತಾವು ಇನ್ನೊಮ್ಮೆ ನಮಸ್ಕಾರ ಸಲ್ಲಿಸಿ ಕ್ಯಾಲಿ ಪ್ರಾರಂಭ.
ಹೌದ್ ಹೌದ್.